ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ತುಂಬ ಸಿಂಪಲ್ ಮತ್ತು ತುಂಬ ಟೇಸ್ಟಿಯಾದ, ನೀವು ರೈಸ್ ಸಾಂಬಾರು ಮಾಡಿದಾಗ ಒಂದು ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಬರ್ತದೆ ಬಾಳೆಕಾಯಿ ಫ್ರೈ. ಇಲ್ಲಿ ನಾನು 2 ಬಾಳೆಕಾಯನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಪೀಲ್ ಮಾಡಿಕೊಂಡು ಈ ರೀತಿಯಾಗಿ ಉದ್ದುದ್ದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಎಲ್ಲ ಮಸಾಲಾನೂ ಸಹ ಚೆನ್ನಾಗಿ ರೋಸ್ಟ್ ಆಗಿರುತ್ತೆ ಮತ್ತು ತುಂಬ ಚೆನ್ನಾಗಿ ಟೇಸ್ಟು ಕೂಡ ಬರುತ್ತೆ. ತುಂಬ simple masala. Red chilli powder ಹಾಕಿದ್ದೀನಿ, ಅರಿಶಿನ, ಧನಿಯಾ ಪೌಡರ್, ಉಪ್ಪು, ಗರಂ ಮಸಾಲ, ಜೀರಾ ಪೌಡರ್. ಇಲ್ಲಿ ಸ್ವಲ್ಪ ಜೀರಾ ಪೌಡರ್ 2 ಸ್ಪೂನ್ ಹಾಕಿ, ಆನಂತರ ಲಾಸ್ಟಲ್ಲಿ ಸ್ವಲ್ಪ ಹಿಂಗು ಹಾಕಿ ಇದನ್ನು ಚೆನ್ನಾಗಿ ಟಾಸ್ ಮಾಡ್ಕೊಳ್ಳಿ. ಟಾಸ್ ಮಾಡಿ 10 ನಿಮಿಷವರೆಗೂ ಇದನ್ನು ಹಾಗೆ ಬಿಟ್ಟಿರಿ. ಆನಂತರ ಫ್ರೈಯಿಂಗ್ ಪ್ಯಾನಲ್ಲಿ ಎಣ್ಣೆ ಹಾಕಿ ಈಚ್ ಆ್ಯಂಡ್ ಎವ್ರಿ ಬಾಳೆಕಾಯಿಯನ್ನು ಹತ್ತದೇ ಇರೋ ಹಾಗೆ ನೋಡಿಕೊಂಡು ಹಾಕಿ. ಮಧ್ಯದಲ್ಲಿ ಸ್ವಲ್ಪ ಟಾಸ್ ಮಾಡ್ತಾಯಿರಿ, ಸೊ ಬಾಳೆಕಾಯಿ ಸುಡದೇ ಇರೋ ಹಾಗೆ ನೋಡ್ಕೊಳ್ಳಿ. ಈಗ ಫೈನಲಿ ನಮ್ಮ ಬಾಳೆಕಾಯಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಎಲ್ಲನೂ ಕೂಡ ರೋಸ್ಟ್ ಆಗಿದೆ. ಇದು ಪೂರಾ ಪ್ರೋಸೆಸ್ ಬರೀ ಆಯಿಲಲ್ಲೇ ಇದೆ, ಸೊ ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಇದಕ್ಕೆ ಲಾಸ್ಟ್ಲಿ ಸ್ವಲ್ಪ ಚಿರೋಟಿ ರವೆಯನ್ನು ಹಾಕ್ತಾಯಿದ್ದೀನಿ. ಚಿರೋಟಿ ರವೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ರೋಸ್ಟೆಡ್ ಆಗಿ ಸಿಗುತ್ತೆ. ಲಾಸ್ಟ್ಲಿ ಇಲ್ಲಿ ಕೊರಿಯಾಂಡರನ್ನು ಹಾಕಿದ್ದೀನಿ. ಹೇಗಿತ್ತು ಈ ರೆಸಿಪಿ ಅನ್ನೋದನ್ನು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you. Have a nice day.